ಮಕ್ಕಳೇ, ರಜೆಯ ಮಜಾ ಇಂದಿಗೆ ಮುಕ್ತಾಯ ಮಾಡಲೇಬೇಕಿದೆ. ನಿಮ್ಮಂತೆಯೇ ನಮಗೂ ಕಾರ್ಯಕ್ರಮ ಮುಗಿಸಲು ಮನಸ್ಸಿಗೇನೋ ಬೇಸರ. ನಮ್ಮ ಮಕ್ಕಳೊಂದಿಗೆ ಬೇರೆ ಬೇರೆ ಶಾಲೆಯ ಪುಟಾಣಿಗಳು ನಮ್ಮವರಲ್ಲಿ ಒಬ್ಬರಾಗಿ ಬೆರೆತಿದ್ದೀರಿ, ಕಲಿತಿದ್ದೀರಿ ಹಾಗೂ ಬಾಂಧವ್ಯ ಬೆಸೆದಿದ್ದೀರಿ. ಮಕ್ಕಳೇ, ನಮ್ಮ ಶಾಲೆ ನಿಮಗಾಗಿ ಎಂದಿಗೂ ಹಸನ್ಮುಖಿಯಾಗಿ ಸ್ವಾಗತಿಸಲು ಕಾದಿದೆ. ಮುಂದಿನ ಶೈಕ್ಷಣಿಕ ಸಾಲಿನಲ್ಲಿ ಇನ್ನೂ ಅದ್ಧೂರಿಯಾಗಿ ರಜಾ ಮಜಾ ಆಚರಿಸೋಣ. ಬಂಧುಗಳೇ, ನಿಮ್ಮೆಲ್ಲರ ತನು ಮನ ಧನ ಸಹಕಾರದಿಂದ ನಮ್ಮ ಕಾರ್ಯಕ್ರಮ ಸಂಪನ್ನವಾಗಿದೆ. ತಮ್ಮೆಲ್ಲರಿಗೂ ಪ್ರೀತಿಪೂರ್ವಕ ಅಭಿನಂದನೆ.
ನಮಸ್ಕಾರ, ನನ್ನ ಹೆಸರು ಶ್ರುತಿ ಅಂತ. ನಾನು ನನ್ನ ಮಕ್ಕಳ ಜೊತೆ ಬೇಸಿಗೆ ರಜೆಗೋಸ್ಕರ ನನ್ನ ಅಮ್ಮನ ಮನೆಗೆ ಬಂದಾಗ ನನಗೆ ಇಲ್ಲಿ Honnethalu ಶಾಲೆಯಲ್ಲಿ ರಜಾ ಮಜಾ ಅನ್ನೋ ಬೇಸಿಗೆ ಶಿಬಿರ ಇದೆ ಅನ್ನೋದು ಇನ್ಫಾರ್ಮೇಷನ್ ಗೊತ್ತಾಯಿತು. ಫಸ್ಟಿಗೆ ಆ್ಯಕ್ಚುಲಾಗಿ ನಾನು ಅಷ್ಟು ಎಕ್ಸ್ಪೆಕ್ಟೇಷನಲ್ಲಿ ಮಕ್ಕಳನ್ನ ಇಲ್ಲಿ ಕಳಿಸಿಲ್ಲ. ಬಟ್ ಒಂದನೇ ದಿನ ಕಳಿಸಿದಾಗಲೇ ನನ್ನ ಮಕ್ಕಳು ಅಭಿಪ್ರಾಯ ಕೇಳಿ ನಂಗೆ ತುಂಬ ಖುಷಿ ಆಯಿತು. ಯಾಕಂದರೆ ಒಂದು ಸರ್ಕಾರಿ ಶಾಲೆಯಲ್ಲಿ ಸಮ್ಮರ್ ಕ್ಯಾಂಪ್ ಏನಿದೆ, ಒಂದು ಪಟ್ಟಣದ ಶಾಲೆಗಿಂತ ಜಾಸ್ತಿ ಎಫರ್ಟ್ ಹಾಕಿ ಮಾಡ್ತಾ ಇರೋದು ಕಾಣಿಸ್ತು. ಇಲ್ಲಿ ಮಕ್ಕಳಿಗೆ ಪ್ರಥಮ ಚಿಕಿತ್ಸೆ ಬಗ್ಗೆ, ಹಾಗೆ ದೇಹ ಶುಚಿತ್ವದ ಬಗ್ಗೆ ಅವೇರ್ನೆಸ್ಸು, ಡ್ಯಾನ್ಸು, ಹಾಡು, ಸಂಗೀತ, ಡ್ರಾಯಿಂಗು, ಪೇಂಟಿಂಗು, ಹಾಗೆ ಹಲವಾರು ರೀತಿಯಲ್ಲಿ ಮಕ್ಕಳನ್ನು ಎಂಗೇಜ್ ಮಾಡಿ ಇಡ್ತಾ ಇದ್ದಾರೆ. ಅದ್ರ ಜೊತೆ ಒಂದು ವಿಶೇಷ ಕಂಡಿದ್ದೇನೆಂದರೆ, ಇಲ್ಲಿ ಇಷ್ಟು ಶಾರ್ಟ್ ಸ್ಪ್ಯಾನಲ್ಲಿ ಏನು ಬೇಸಿಗೆ ಶಿಬಿರ ನಡೆಸ್ತಾ ಇದ್ದಾರೆ, ಅದರಲ್ಲಿ ಕುಪ್ಪಳ್ಳಿಗೆ ಒಂದಿನ ಪಿಕ್ನಿಕ್ ಕೂಡ ಇಟ್ಟಿದ್ರು. ಅಲ್ಲಿ ಕುವೆಂಪು ಅವರ ಹಿಸ್ಟ್ರಿ, ಕುವೆಂಪು ಅವರ ಫ್ಯಾಮಿಲಿ ಬಗ್ಗೆ, ಸಾಹಿತ್ಯದ ಬಗ್ಗೆ ಮಕ್ಕಳಿಗೆ ಅವೇರ್ನೆಸ್ ಕೊಟ್ಟರು. ಹಾಗೆ ವನ ವಿಹಾರ ಅಂತ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಡಿಫ್ರೆಂಟ್ ತರಕಾರಿಗಳು, ಹಾಗೆ ಮರಗಳ ಬಗ್ಗೆ, ಗಿಡಮೂಲಿಕೆಗಳ ಬಗ್ಗೆ ತುಂಬ ಚೆನ್ನಾಗಿ ತರಬೇತಿ ನೀಡಿದ್ರು. ಇಷ್ಟೇ ಅಲ್ಲದೆ ಇಲ್ಲಿ ಮತ್ತೊಂದಂದ್ರೆ ತುಂಬ ಪೌಷ್ಟಿಕಾಂಶ ಆಹಾರವನ್ನು ನೀಡ್ತಾ ಇದ್ದಾರೆ ಮಕ್ಕಳಿಗೆ ಪ್ರತಿದಿನ. ಮಕ್ಕಳಿಗೆ ಇಲ್ಲಿ ಶಿಕ್ಷಕ ವೃಂದ ಹಾಗೂ ಆಡಳಿತ ಮಂಡಳ ತುಂಬ ಸಪೋರ್ಟ್ ಮಾಡಿ ಬೇಸಿಗೆ ಶಿಬಿರ ನಡೆಸ್ತಾ ಇರೋದು ತುಂಬ ಖುಷಿ ಆಗ್ತಾ ಇದೆ. ಶಿಕ್ಷಣವೆಂದರೆ ಬರೀ ಓದಲ್ಲ, ಕೇವಲ ಪುಸ್ತಕ ಜ್ಞಾನವೂ ಅಲ್ಲ, ಅದು ಮಾನವತೆಯ ವಿಕಾಸ ಅನ್ನೋದು ಸ್ವಾಮಿ ವಿವೇಕಾನಂದರು ಹೇಳಿದ್ದಾರೆ. ಇಂತಹ ಧ್ಯೇಯ ಇಟ್ಕೊಂಡು ಮಕ್ಕಳಿಗೆ ಸರ್ವತೋಮುಖ ಬೆಳವಣಿಗೆಗೆ ಅನುಗುಣವಾದ ಶಿಕ್ಷಣವನ್ನು ಶಿಕ್ಷಣ ಸಂಸ್ಥೆ ನೀಡಬೇಕು. ಅದೇ ಧ್ಯೇಯ ನನಗೆ ಈ ರಜಾ ಮಜಾ ಅನ್ನೋ ಕಾರ್ಯಕ್ರಮದಲ್ಲೂ ಕಾಣಿಸ್ತಾ ಇದೆ. ಇದು ನನಗೆ ತುಂಬ ಖುಷಿ ಕೊಟ್ಟಿದೆ. ಇಂತಹ ರಜಾ ಮಜಾ ಅನ್ನೋ ಬೇಸಿಗೆ ಶಿಬಿರ ಕಾರ್ಯಕ್ರಮ ಇನ್ನೂ ಹೆಚ್ಚು ಮಕ್ಕಳನ್ನ ತಲುಪಬೇಕು. ಹಾಗೆ ಇದು ಒಂದು 10 ದಿನ ನಡೆಯೋ ಬದಲು ಒಂದು ತಿಂಗಳು ನಡಿಬೇಕು ಅಂತ ಆಶಿಸ್ತೀನಿ. ಧನ್ಯವಾದಗಳು.
ನನ್ನ ಹೆಸರು ಪ್ರಶಾಂತ್ ತಿಪ್ಪಡ್ಲು. ನನ್ನ ಮಗ ಇದೇ ಶಾಲೆಯಲ್ಲಿ ಓದ್ತಾ ಇದ್ದಾನೆ. ಈ ಶಾಲೆ ಬಗ್ಗೆ ತುಂಬ ಈ ಶಾಲೆಯಲ್ಲಿ ಓದ್ತಾ ಇರೋದು ನಮ್ಗೆ ತುಂಬ ಹೆಮ್ಮೆ ಆಗ್ತಾ ಇದೆ. ಇದಕ್ಕೆ ಉದಾಹರಣೆ ರಜಾ ಮಜಾ ಕಾರ್ಯಕ್ರಮ. ಈ ಕಾರ್ಯಕ್ರಮ ತುಂಬ 10 ದಿನಗಳ ಕಾಲ ಇಟ್ಕೊಂಡಿದ್ರು, ತುಂಬ ಚೆನ್ನಾಗಿ ನಡೀತಾ ಇದೆ. ಇದಕ್ಕೆ ಸಪೋರ್ಟಿವ್ ಆಗಿ ನಮ್ಮ ಟೀಚರ್ಸು, ಪೋಷಕರು ಹಾಗೂ ಉಳಿದ ಗ್ರಾಮಸ್ಥರು ಮತ್ತು ಮೊದಲನೇದಾಗಿ ಸುಮಾರು ತುಂಬ ಜನ ಇದ್ದಾರೆ. ಅವರು ತುಂಬ ದೂರದಿಂದ ಬಂದು ಈ ಶಾಲೆಯ ಬಗ್ಗೆ ಮುತುವರ್ಜಿ ತಗೊಂಡು ಅವರ ಸ್ವಂತ ಖರ್ಚಲ್ಲಿ ಬಂದು ನಮ್ಮ ಶಾಲೆಯಲ್ಲಿ ರಜಾ ಮಜಾ ಕಾರ್ಯಕ್ರಮವನ್ನು ತುಂಬ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ.
ಅಭಿರಾಮ್. ನಾನು PM Shri ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇಂದ ಕಮ್ಮರಡಿಯಿಂದ ಬಂದಿದ್ದೇನೆ. ಬೇಸಿಗೆ ಶಿಬಿರದಲ್ಲಿ ನನಗೆ ಹಲವಾರು ವಿಷಯಗಳನ್ನು ತಿಳಿಸಿಕೊಟ್ಟರು ಮತ್ತು ಕ್ರಾಫ್ಟ್ ಮತ್ತು ಸಂಗೀತ ಮತ್ತು ಇತ್ಯಾದಿಗಳನ್ನು ತಿಳಿಸಿಕೊಟ್ಟರು.